CBSE ಪರೀಕ್ಷೆಯ ಒಂದು ಫಲಿತಾಂಶ ಬಂದಿರುವ ಹಿನ್ನೆಲೆಯಲ್ಲಿ ನಮ್ಮ ಜಾಸ್ಮಿನ್ ಶಿಕ್ಷಣ ಸಂಸ್ಥೆಯ ಡೈರೆಕ್ಟರ್ ಆಗಿರ್ತಕ್ಕಂಥ ಜೀಶಾನ್ ಖಾನ್ ಅವರು ಇವತ್ತಿನ ದಿವಸ ಉತ್ತಮ ಅಂಕಗಳೊಂದಿಗೆ ತೇರ್ಗಡೆಯಾಗಿರ್ತಾರೆ. ಹೀಗಾಗಿ ಆ ಒಂದು ಸಂತೋಷದ ಕ್ಷಣದಲ್ಲಿ ನಾವು ಜಾಸ್ಮಿನ್ ಶಿಕ್ಷಣ ಸಂಸ್ಥೆಯ ಸಿಬ್ಬಂದಿಗಳು ಸೇರಿಕೊಂಡು ಅವರಿಗೆ ಸನ್ಮಾನಿಸುವ ಒಂದು ಕಾರ್ಯಕ್ರಮ ಇಟ್ಕೊಳ್ತೀವಿ. ನಮ್ಮ ಜಾಯ್ ಸರ್ ಅವರು ಮುಂದೆ ಬಂದು ಸನ್ಮಾನಿಸಬೇಕಾಗ್ತದೆ. ಅದೇ ರೀತಿಯಾಗಿ 10th ಕ್ಲಾಸ್ನಲ್ಲಿ ಅಯನ್ ಖಾನ್ ಅವರು ಕೂಡ ಒಳ್ಳೆಯ ಅಂಕಗಳೊಂದಿಗೆ ತೇರ್ಗಡೆಯಾಗಿರ್ತಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ಶ್ರವಣ್ ಕುಮಾರ್ ಸರ್ ಅವರು, ಗೌತಮ್ ಸರ್ ಅವರು ಮುಂದೆ ಬಂದು ಶಾಲು ಹೊದಿಸಿ ಸನ್ಮಾನಿಸಬೇಕಾಗ್ತದೆ.
Zeeshan ಅವ್ರ ಫ್ರೆಂಡ್ Second year.
ಅದೇ ರೀತಿಯಾಗಿ ಜಿಶಾನ್ ಖಾನ್ ಅವರ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಜೈನ್ ಅವರು, ಅವರು ಕೂಡ PUC second ಇಯರ್ನಲ್ಲಿ ಒಳ್ಳೆಯ ಅಂಕಗಳೊಂದಿಗೆ ತೇರ್ಗಡೆಯಾಗಿರ್ತಾರೆ. ಆ ಒಂದು ಸಂತೋಷದ ಕ್ಷಣವನ್ನು ನಾವು ಇವತ್ತು ದಿವಸ ಆನಂದಿಸ್ತಾ ಇದ್ದೇವೆ. ನಮ್ಮ ಸಿಬ್ಬಂದಿ ವರ್ಗದ ಪರವಾಗಿ, ಅಂದರೆ ನಮ್ಮ ಅಧ್ಯಕ್ಷರು ಅವರಿಗೆ ಸನ್ಮಾನಿಸಬೇಕಾಗಿ ಕೇಳ್ಬೋದು. ಶಾಲು, ಶಾಲು, ಶಾಲು. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಅಜೀಜ್ ಖಾನ್ ಸರ್ ಅವರಿಗೆ ನಮ್ಮ ಜಾಸ್ಮಿನ್ ಶಿಕ್ಷಣ ಸಂಸ್ಥೆಯ ಪರವಾಗಿ ನಾವು ಅವರಿಗೆ ಅಭಿನಂದಿಸ್ತೇವೆ.
मैं पास हो गया सब।
सुनीता ईरानी पास हुआ नहीं बस।
अयन तो ग्रेट है, आ तो गया था फिर भी पास हो गया।
मैंने एग्जाम के टाइम में बहुत
Thank you.